ಅದು ಚೆಕ್ ಬಂದಿದ್ದು ಹೇಳಿದ್ರೆ ಈಗ ಮಾಡಿದ್ದೀವಿ ಸರ್.
ಹೌದು ಸರ್, ಖಂಡಿತ ಸರ್.
ಆಕ್ಚುಲಿ ಇರ್ಲಿಲ್ಲ ಸರ್ ಇದು. ಈಗ ಇಲ್ಲಿ ಬಂದು ನೋಡ್ಕೊಂಡು ಮಾಡಿದ್ರು ಸರ್.
ಹೌದು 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 ಸರ್, ಹೌದು ಸರ್.
ಮೊನ್ನೆ ಅವತ್ತು ವಿಸಿಟ್ ಬಂದಿದ್ದೆ ಸರ್. ಅವತ್ತು ಸಮುದಾಯದವರೆಲ್ಲ ರಸ್ತೆ ಕೇಳಿದ್ರು ಸರ್, ಅದು ತೆಗ್ಸಿದ್ದೀನಿ ಈಗ. ಅದು ಒಂದು ಕ್ಯೂರಿಂಗ್ ಆಗಬೇಕಂತೆ ಅದು.
ಓಕೆ,
ಮತ್ತೆ ಅಲ್ಲಿ ಎರಡು ಕಂಬ ಕೇಳಿದ್ರು. ಅವತ್ತು ಹಂಗೆ ಬಂದಾಗ ಲಾಸ್ಟ್ ಮನೆಗೆ ಬಂದಾಗ ಯಜಮಾನ್ರೆಲ್ಲ ಇದು ತುಂಬ ದಿನದಿಂದ ಆಗಿಲ್ಲ ಅಂದರು. ನಮ್ಮ PDO ಅವರು ಮತ್ತು ಇವರು ಇದು ಮಾಡಿಕೊಟ್ಟಿದ್ದಾರೆ. ಹಾಂ, ನಿಮ್ಗಾಗಲಿ.
ಖಂಡಿತ
ಮತ್ತು ನಿಮ್ಮ ಸಮುದಾಯಕ್ಕೆ ಏನೇ ಇದ್ದರೂ ಸರ್ಕಾರದಿಂದ ನಾವೇ ಕೆಲಸ ಮಾಡಿ, ಆ ದೇವ್ರ ಆಶೀರ್ವಾದ ನಿಮ್ಮ ಆಶೀರ್ವಾದ ಇರಲಿ ಸರ್.
ಖಂಡಿತವಾಗ್ಲೂ ಸರ್, 100% ಸರ್. ಇದು 138 ವರ್ಷದ್ದು ಇಡೀ ಕರ್ನಾಟಕದಲ್ಲಿ ಸ್ಥಾಪನೆ ಆಗಿರೋ ಕನಕ ಪರಮೇಶ್ವರ ದೇವಸ್ಥಾನದಲ್ಲಿ ನಮ್ದು ಎರಡನೇದು.
ಹ್ಞೂ ಇರಲಿ ಸರ್, ಅದಿರಲಿ. ಎಲ್ಲ ರೆಡಿ ಆದಮೇಲೆ ನಾನು ಬರ್ತೀನಿ ಸರ್. ಅವತ್ತು ಹೇಳಿದ್ದು ಚೆಕ್ ಬಂದು ಮಾಡಿದ್ದೀವಿ.
ಖಂಡಿತ ಸರ್, ಖಂಡಿತ ಖಂಡಿತ ಸರ್, thank you.
ನಾನು PDO sir, thank you ಅಣ್ಣ. ಅಣ್ಣ ತಗೊಳ್ಳಿ. ಬೇರೆ ನೆಕ್ಸ್ಟ್ ಸ್ಟೇಜ್ ಏನಿದ್ರು ಮೇಡಮ್, ನಾನು PDO ಅವ್ರಿಗೂ ನಿಮ್ಮ ಡಿಪಾರ್ಟ್ಮೆಂಟ್ thanks ಹೇಳ್ತೀನಿ.
ಹಾಂ,
ಇವ್ರು ತಹಸೀಲ್ದಾರ್ ಮೇಡಮ್ ಸರ್, ಇವ್ರು EO sir.
ನಮಸ್ತೆ ನಮಸ್ತೆ.
ಮಿಕ್ಕಿದ ನೆಕ್ಸ್ಟ್ ಏನಿದ್ರು ನನಗೆ ಹೇಳಿ ಸರ್, ನಾನು ಮಾಡಿಸ್ತಾನೆ.
ಆಯ್ತು, ತುಂಬ thanks sir, ತುಂಬ ಉಪಕಾರ ಆಯಿತು.
Thank you ಅಣ್ಣ, Thank you ಅಣ್ಣ.